ನಮ್ಮ ತಾಯಿಯವ್ರಿಗೆ ಇದು ಭುಜ ಎರಡೂ ಕೈ ಎತ್ತಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ
ಡಾಕ್ಟ್ರ್ ಹತ್ರ ತೋರಿಸಿದ್ದಕ್ಕೆ ಅವರು ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ನಿಮ್ಮ ಹತ್ರ ಬಂದು ಕೈ ಇಡ್ಸ್ಕೊಂಡು ಹೋದ್ರು ಅವರು, ಹೇಳಿದ್ರು.
ನಾನಮ್ಮ.
ಹಾಂ, ಹೇಳಿದ್ರು.
ಹಾಂ.
ಅದಾದಮೇಲೆ ನೀವು ಹೇಳಿದ್ರಿ ಡಾಕ್ಟ್ರದ್ದು ಮಾಡಿ
ನಾ ಎಷ್ಟೊಂದು ಸರಿ ಬಂದಿದ್ದೀನಿ ನಾನು.
ಹ್ಞೂ
ಅಮ್ಮನ್ನು ಫೋಟೋ ತೊಗೊಂಡೋಗಿ ನಿಮ್ಮ ಕೈ ಎಲ್ಲಿವರೆಗೂ ಮುಟ್ಟಕ್ಕಾಗುತ್ತೋ ಅಲ್ಲಿವರೆಗೂ ಮುಟ್ಟಿ ಅಂತ ಹೇಳಿದ್ದು.
ಹಾ, ನೀವೇ ಹೇಳಿದ್ದು.
ಸೊ ಸರಿ ಹೋಗಿದೆ ಈಗ, ಅಮ್ಮಂಗೆ ಚೆನ್ನಾಗಿದ್ದಾರೆ.
ಹೌದಮ್ಮ. ಸರಿ, ಇಷ್ಟಮ್ಮ ನಿಮಗೆ ಬಡವ್ರ ಮನೆದು ಉಟ್ಕೊಳಮ್ಮ, ಇದನ್ನ ಖಂಡಿತ ಉಪಯೋಗಿಸ್ಕೊಮ್ಮ.
ಅಯ್ಯೋ ಇರ್ಲಿ, ಯಾವ್ದು
ಇದು ನಮ್ಮ ಸಿನಿಮಾ ರಂಗ ಚೆನ್ನಾಗಿ ನಡೀಲಿ ಮಗಳೇ. ಈಗ ನಿಮ್ಮ ಸಿನಿಮಾದಲ್ಲಿ ನಿಮಗೆ ಒಳ್ಳೆ ಸಕ್ಸಸ್ ಸಿಕ್ಕಲಿ. ಯಾಕಂದ್ರೆ ಮೇಲಾಗಿ ನೀವು ಕನ್ನಡದವರು, ನಮ್ಮ ಕನ್ನಡದ ಹೀರೋಯಿನ್ಗಳು ಭಾಳ ಇಂಪ್ರೂವ್. ನೀನು ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತ ನನ್ನ ಆಸೆ ಪಟ್ಟಿನಿ. ಅಥವಾ ನಿನಗೆ ಒಳ್ಳೆ ಅವಕಾಶ ಸಿಕ್ಕಲಿ. ಯಾಕಂದ್ರೆ ಸಾಕಷ್ಟು ನಿನ್ನ ಸಿನಿಮಾಗಳು ಚೆನ್ನಾಗಿ ಹಿಟ್ಟಾಗಲಿ, ಒಳ್ಳೆ ಹೆಸರಾಗಲಿ ಮಗಳೇ ನೀನು. ಆಗ್ಬೋದು ಅಮೃತ? ತೋರ್ಮನೆ ನಿಮಗೆ ಪ್ರತಿ ವರ್ಷ ಬಾ, ನಾನು ಬಾಗಿನ ಕೊಡ್ತೀನಿ ನಿಮಗೆ. ನಾನು ಈಗ 68 ಆಗಿದ್ದೀನಿ. ಅಮೃತ, ಒಳಗೋಗಿ ಒಳ ಮರಸರ ಬೇಕಾಗುತ್ತಾ? ಆಸ್ತಿ ಮಾತ್ರ ಕೇಳಬೇಡ, ತಂಗಿ ಇದ್ದೀನಿ ಅಂತ. ಹ್ಞೂ.